ಬ್ಯಾಂಕ್ ದರೋಡೆ ಮಾಡೋದಕ್ಕೆ ಕೆಲವು ದರೋಡೆಕೋರರು ಯತ್ನ ಮಾಡಿದಂತಹ ಘಟನೆ ಸಂಭವಿಸಿದೆ. ಬ್ಯಾಂಕ್ ಆಫ್ ಬರೋಡಾ ದರೋಡೆ ಮಾಡೋದಕ್ಕೆ ಯತ್ನ ಮಾಡಿದ್ದಾರೆ ದರೋಡೆಕೋರರು. ಅಂಕೋಲಾ ತಾಲೂಕಿನ ಸುಂಕಸಾಳದಲ್ಲಿ ನಡೆದಿರೋ ಘಟನೆ ಇದು. ಶೌಚಾಲಯದ ಗೋಡೆ ಕೊರೆದು ಒಳಗಡೆ ಹೊಕ್ಕೋದಕ್ಕೆ ವಿಫಲ ಪ್ರಯತ್ನ ಮಾಡಿದ್ದಾರೆ. ಬ್ಯಾಂಕ್ನ ಶೌಚಾಲಯ ಏನಿದೆ ಅದರ ಗೋಡೆಯನ್ನ ಕೊರೆದು ಒಳಗಡೆ ನುಗ್ಗೋದಕ್ಕೆ ಅಂತ ಒಂದು ವಿಫಲ ಪ್ರಯತ್ನ ಮಾಡಿದ್ದಾರೆ. ಈ ಮೂಲಕ ಸ್ಟ್ರಾಂಗ್ ರೂಮ್ನ ಗೋಡೆ ಒಡೆಯೋದಕ್ಕೆ ಯತ್ನ ಕೂಡ ಮಾಡಿದ್ರು. ಘಟನೆಯಿಂದ ಜನ ಇದೀಗ ಆತಂಕಕ್ಕೆ ಒಳಗಾಗಿದ್ದಾರೆ. ಬ್ಯಾಂಕ್ ಸಿಬ್ಬಂದಿಗಳು ಕೂಡ ಆತಂಕಕ್ಕೆ ಒಳಗಾಗಿದ್ದಾರೆ. ಇನ್ನು ಪೊಲೀಸರು ಇದೀಗ ಈ ಘಟನೆಗೆ ಸಂಬಂಧಪಟ್ಟಂತೆ ತೀವ್ರ ಪರಿಶೀಲನೆ ಮಾಡ್ತಾ ಇದ್ದಾರೆ. CCTV ಮಾಹಿತಿಗಳನ್ನು ಕೂಡ ಪರಿಶೀಲನೆ ಮಾಡ್ತಾ ಇದ್ದಾರೆ. ಯಾರು ಬಂದಿದ್ರು, ದರೋಡೆ ಮಾಡೋದಕ್ಕೆ ಈ ವಿಫಲ ಪ್ರಯತ್ನ ಮಾಡಿದ್ಯಾರು, ಗೋಡೆ ಒಡೆದಿದ್ಯಾರು ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪೊಲೀಸ್ ಅಧಿಕಾರಿಗಳು ಸ್ಥಳಕ್ಕೆ ಬಂದು ಪ್ರಕರಣ ದಾಖಲು ಮಾಡಿಕೊಂಡು ತನಿಖೆ ಮುಂದುವರಿಸಿದ್ದಾರೆ. ಇನ್ನು ತನಿಖೆ ನಂತರ ಸತ್ಯಾಸತ್ಯತೆ ಏನು ಅನ್ನುವಂತಹ ವಿಚಾರ ಬೆಳಕಿಗೆ ಬರುತ್ತೆ. ಸದ್ಯ ಈ ಬ್ಯಾಂಕ್ಗಳ ದರೋಡೆ ಪ್ರಕರಣ, ರಾಬರಿ ಪ್ರಕರಣಗಳು ಕೂಡ ಹೆಚ್ಚಳವಾಗ್ತಾ ಇದ್ದಾವೆ. ಈ ನಡುವೆ ಸುಂಕಸಾಳದಲ್ಲಿ ನಡೆದಿರುವಂತಹ ಘಟನೆ ಸಾರ್ವಜನಿಕರನ್ನ ಹಾಗೂ ಬ್ಯಾಂಕ್ನ ಸಿಬ್ಬಂದಿಗಳನ್ನ ತೀವ್ರ ಆತಂಕಕ್ಕೆ ದೂಡಿದೆ.